ಹರಿದ ಚಪ್ಪಲಿಗಾದ್ರೂ ಮನೆಯಲ್ಲಿ ಜಾಗ ಇರುತ್ತೆ, ಆದ್ರೆ ಮನುಷ್ಯ ಸತ್ತರೆ ಮನೆಯಲ್ಲಿ ಜಾಗ ಇರೋಲ್ಲ, ಮನೆಯಿಂದ ಹೊರಗಡೆ ಇಡ್ತಾರೆ. ಇದು ನಿನ್ನ ಜೀವನ. ಸುಖ ದುಃಖಗಳಿಗೆ ಇಲ್ಲಿ ನೀನೇ ಹೊಣೆ. ಇಲ್ಲಿ ಯಾರೂ ನಿನ್ನನ್ನು ಕಾಪಾಡೋದಕ್ಕೆ ಬರೋಲ್ಲ. ಅವರವರ ಜೀವನದಲ್ಲಿ ಅವರು ಸಂತೋಷವಾಗಿದ್ದಾರೆ. ಟೀಕಿಸುವವರು ಟೀಕಿಸಲಿ, ಅದು ಬಿಟ್ರೆ ಅವರಿಗೆ ಮಾಡೋದಕ್ಕೆ ಬೇರೆ ಏನು ಕೆಲಸ ಇರಲ್ಲ. ಆದ್ರೆ ಅಂಥವರ ಮುಖಕ್ಕೆ ಹೊಡೆದಂಗೆ ಮಾಡಿ ತೋರಿಸುವುದೇ ನಿನ್ನ ಕೆಲಸ. ಆ ಕೆಲಸ ನೀನು ಮೊದಲು ಮಾಡು. ಪ್ರತಿ ಕೆಟ್ಟ ಗಳಿಗೆಯಲ್ಲಿ ಏನಾದ್ರೂ ಒಳ್ಳೆಯದ್ದು ಇದ್ದೇ ಇರುತ್ತೆ. ನಿಂತ ಗಡಿಯಾರ ಕೂಡ ದಿನದಲ್ಲಿ 2 ಬಾರಿಯಾದರೂ ಸರಿಯಾದ ಸಮಯವನ್ನೇ ತೋರಿಸುತ್ತದೆ. ಆದ್ದರಿಂದ ಇವತ್ತು ನೀನು ಎಲ್ಲದರಲ್ಲೂ ಒಳ್ಳೆಯದನ್ನೇ ಹುಡುಕಬೇಕು. ಒಂದಷ್ಟು ಜನರನ್ನ ಎಷ್ಟು ನಂಬಬೇಕು ಅಷ್ಟು ಮಾತ್ರ ನಂಬಬೇಕು. ಇಲ್ಲಾಂದ್ರೆ ನಿನ್ನನ್ನ ಬಸ್ ನಿಲ್ದಾಣದಲ್ಲಿ ಬಿಟ್ಟು ದೋಣಿ ಬರುತ್ತೆ ಕಾಯ್ತಾ ಇರು ಅಂತ ಹೇಳಿ ಹೋಗಿ ಬಿಡ್ತಾರೆ. ಬಂದಷ್ಟು ಬರ್ಲಿ, ಹೋದಷ್ಟು ಹೋಗ್ಲಿ, ಯಾವಾಗಲೂ ನೀನು ನಗುನಗುತ್ತಾನೇ ಇರು. ನಾವೇ ಶಾಶ್ವತ ಇಲ್ಲ ಅಂದ ಮೇಲೆ ಈ ಕಷ್ಟ, ದುಃಖ, ಸುಖ, ನೋವು, ಸಂಕಷ್ಟ, ಸಮಸ್ಯೆ ಇದೆಲ್ಲ ಶಾಶ್ವತನಾ? ನೀನು ಸತ್ಯದ ದಾರಿಯಲ್ಲಿಯೇ ಸಾಗು, ಯಾರಿಗೂ ಹೆದರಬೇಡ. ಸತ್ಯದ ದಾರಿ ಯಾವಾಗಲೂ ಕಷ್ಟಕರದೇ ಆಗಿರುತ್ತೆ. ಆದ್ರೆ ಆ ದಾರಿ ಯಾವತ್ತೂ ಎಂದಿಗೂ ನಿನ್ನನ್ನು ಸೋಲುವುದಕ್ಕೆ ಬಿಡುವುದಿಲ್ಲ. ದೀಪ ಗುರುತಿಸಿಕೊಳ್ಳುವುದು ತನ್ನ ಪ್ರಕಾಶಮಾನವಾದ ಬೆಳಕಿನಿಂದಲೇ ಹೊರತು ಯಾರಿಂದ ಹಚ್ಚಲಾಯಿತು ಎಂದಲ್ಲ. ಹಾಗೆ ನಿನ್ನ ಸಾಮರ್ಥ್ಯದಿಂದಲೇ ನೀನು ಗುರುತಿಸಿಕೊಳ್ಳಬೇಕೇ ಹೊರತು ಇನ್ನೊಬ್ಬರ ಬೆಂಬಲದಿಂದ ಅಥವಾ ಹೊಗಳಿಕೆಯಿಂದಲ್ಲ. ಬದುಕಿನಲ್ಲಿ ಏನಿದೆ ಅನ್ನೋದಕ್ಕಿಂತ ಆ ಬದುಕಿನಿಂದ ನೀನು ಏನು ಕಲಿತಿದ್ದೀಯಾ ಅನ್ನೋದು ಮುಖ್ಯ ಆಗುತ್ತೆ. ಯಾರಿಗೆ ಯಾರೂ ಇಲ್ಲ, ಅವರಿದ್ದಾರೆ ಇವರಿದ್ದಾರೆ, ಅವರು ಬರ್ತಾರೆ ಇವರು ಬರ್ತಾರೆ ಅನ್ನೋದೆಲ್ಲ ಬರೀ ಮಾತಿಗಷ್ಟೇ. ನಂಬಿಕೆ ಆಗಲಿ, ಗೌರವವಾಗಲಿ, ಪ್ರಾಣ ಆಗಲಿ ಒಂದು ಸಲ ಹೋದರೆ ಮತ್ತೆ ಎಂದೂ ತಿರುಗಿ ಬರುವುದಿಲ್ಲ. ಬದುಕುವುದು ಮುಖ್ಯ ಅಲ್ಲ, ನಿಯತ್ತಾಗಿ ಬದುಕುವುದು ಮುಖ್ಯ. ಕೊನೆಗೆ ಒಂದು ಮಾತು, ಉರಿದು ಬೂದಿಯಾಗೋ ಮೊದಲು ಉರಿದು ಬೆಳಕಾಗು. ಬೆಳಕು ಇನ್ನೊಬ್ಬರಿಗೆ ಉಪಯೋಗ ಆಗೋ ಹಾಗೆ ಬದುಕು.